ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ದಿನವನ್ನು ನೀನು ಸೃಷ್ಟಿಸಬಹುದು. ಈ ದಿನ ನಿನಗೆ ಒಳ್ಳೆಯದನ್ನೇ ತರುತ್ತದೆ ಎಂದು ನಂಬು. ಪವಾಡಗಳಾಗುತ್ತವೆ. ನೀನು ದೈವ ಮಗುವಾಗಿರುವುದರಿಂದ ನೀನು ಮಾಡುವ ಕಾರ್ಯಗಳೆಲ್ಲ ದೈವ ಕಾರ್ಯಗಳೇ. ನಿನಗೆ ಎಲ್ಲ ದೇವರು ದೇವತೆಗಳ ಆಶೀರ್ವಾದವಿದೆ. ಒಂದೊಂದಾಗಿ ಎಲ್ಲ ಪ್ರಶ್ನೆಗಳ ಉತ್ತರ ನಿನಗೆ ಸಿಗುತ್ತದೆ, ಶೀಘ್ರದಲ್ಲೇ ಸಿಗುತ್ತದೆ. ನನ್ನ ನಾಮಸ್ಮರಣೆಯನ್ನು ಮಾಡು, ನನ್ನಲ್ಲಿ ಶರಣಾಗು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.